Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ. ಆಲ್ರೆಡಿ ನೀವು ತಮ್ಮನ್ನ ನೋಡಿರ್ತೀರಾ, ಅದು ಯಾವ ಒಂದು ಟಾಪಿಕ್ ಅಂತ ನಿಮಗೆ ಗೊತ್ತಾಗಿರುತ್ತೆ. <laughs> ಅಂದರೆ ಅರ್ಧ ವಿಷಯ ನಿಮಗೆ ತಿಳಿದಿರುತ್ತೆ, ಇನ್ನು ಅರ್ಧನ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಆಲ್ರೆಡಿ ತಮ್ಮನ್ನ ನೋಡಿ ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಹೌದು ಫ್ರೆಂಡ್ಸ್, ನಿನ್ನೆ ಅಕ್ಟೋಬರ್ ಮೂರನೇ ತಾರೀಕಿಂದ ನವರಾತ್ರಿ ಶುರುವಾಗಿದೆ. ಈ ಒಂಬತ್ತು ದಿನದ ನವರಾತ್ರಿ ಹಬ್ಬದಲ್ಲಿ ನಾವು ಯಾವ ಒಂದು ಪೂಜೆನ ಮಾಡಿಕೊಂಡ್ರೆ ನಮ್ಮ ಮನೇಲಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿರಲಿ ತುಂಬ ಈಸಿಯಾಗಿಯೇ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈಗ ನಾವು ನಮ್ಮ ಮನೇಲಿರುವಂಥ ಸಮಸ್ಯೆಗಳು, ಆ ಸಮಸ್ಯೆ ಇದೆ ಇಲ್ಲ ಅಂದರೆ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮತ್ತೊಂದು ಅಂದರೆ ಇನ್ನು ಇನ್ನು ಕೆಲವು ಇನ್ನೂ ಹಲವಾರು ಇರುತ್ತಲ್ವಾ ಸಮಸ್ಯೆಗಳು. ಒಂದು ಕಳೀತು ಅಂತಂದರೆ ಆಗಲೇ ಇನ್ನೊಂದು ಬಂದಿರುತ್ತೆ. ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿ ನಾವು ಬಗೆಹರಿಸ್ಕೋಬೋದು. ನೋಡಿದ್ರಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಸಮ ಇಂಥ ಕೆಟ್ಟ ಸಮಸ್ಯೆಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೊಡೋದು ಅಂತ ಅನ್ನೋದೇ ಮುಖ್ಯವಾಗಿದ್ದ ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಸಮಸ್ಯೆಗಳು ಯಾವ್ದು ಅಂತ ನೀವು ಕೇಳೋದಾದ್ರೆ ನೀವು ಆಲ್ರೆಡಿ ನಾನು ಆಗಲೇ ನಿಮ್ಗೆ ಹೇಳಿದೆ, ಹಣಕಾಸಿನ ಸಮಸ್ಯೆ ಪ್ರತಿಯೊಬ್ಬರಿಗೂ ಮೇನ್ ಪಾಯಿಂಟಾಗಿ ಕಾಡುವಂತಹ ಸಮಸ್ಯೆ ಅಂತಂದರೆ ಹಣಕಾಸಿನ ಸಮಸ್ಯೆನೇ. ಹಣ ಒಂದಿದ್ರೆ ಯಾವ ಪ್ರಾಬ್ಲಮ್ ಇಲ್ಲ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ನವರಾತ್ರಿ ಈ ನವರಾತ್ರಿ ದಿನ ಒಂದು ಅಂದರೆ ಈ ನವರಾತ್ರಿಯಲ್ಲಿ ಒಂಬತ್ತು ದಿನ ನಾವು ಈ ಪೂಜೆನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆ ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಆಗಿರಲಿ ಸಂಪೂರ್ಣವಾಗಿ ನಾವು ಕ್ಲಿಯರ್ ಮಾಡ್ಕೊಬಂದು ಒಂದು ನೆಮ್ಮದಿಯಾದಂಥ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ನವರಾತ್ರಿ ಒಂಬತ್ತು ದಿನದ ಪೂಜೆ ಯಾವುದಂತ ನೀವು ಕೇಳೋದಾದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ದುರ್ಗಾದೇವಿಗೆ ಆಗಿರ್ಬೋದು, ಮೇನಾಗಿ ನಮ್ಮ ಚಾಮುಂಡೇಶ್ವರಿ ದೇವ್ರಿಗಾಗಿರ್ಬೋದು, ಮತ್ತು ದುರ್ಗಾದೇವಿಗಾಗಿರ್ಬೋದು, ಇಲ್ಲ ಗ್ರಾಮ ದೇವತೆಗಾಗಿರ್ಬೋದು, ಇವ್ರಿಗೆಲ್ಲ ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ತುಂಬ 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 ಸರಳವಾಗಿಯೇ ಇದು ಒಂದು ಪರಿಹಾರ ನಾವು ಮಾಡ್ಕೊಬಿಟ್ರೆ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ವರ್ಷ ಫುಲ್ಲು ಅಂದರೆ ಈ ನವರಾತ್ರಿ ಒಂಬತ್ತು ದಿನದಲ್ಲಿ ಮಾಡಿಕೊಂಡಂತಹ ಪೂಜೆಯ ಪ್ರತಿಫಲದಿಂದ ವರ್ಷ ಫುಲ್ಲು ನಮಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿಯಾದಂಥ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದ್ಯಾವುದಪ್ಪ ಅದು ಈ ನವರಾತ್ರಿಯಲ್ಲಿ ಒಂಬತ್ತು ದಿನದಲ್ಲಿ ಮಾಡ್ಕೊಳ್ಳುವಂತಹ ಒಂದು ಪರಿಹಾರದ ಪೂಜೆ ಅಂತ ನೀವು ಕೇಳೋದಾದರೆ ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು. ಏನಪ್ಪ ಇವರು ಈ ಥರ ಹೇಳ್ತಾ ಇದ್ದಾರೆ, ಈ ಈ ಒಂದು ನವರಾತ್ರಿ ಒಂಬತ್ತು ದಿನದಲ್ಲಿ ನಾವು ಈ ಪೂಜೆ ಮಾಡ್ಕೊಬಿಟ್ರೆ ವರ್ಷವೆಲ್ಲ ನಾವು ಯಾವ ಸಮಸ್ಯೆನೂ ಇಲ್ಲದೇ ನಾವು ತುಂಬ ನೆಮ್ಮದಿಯಾದ ಜೀವನ ಮಾಡ್ತೀವಾ, ಅದು ಹೇಗೆ ಸಾಧ್ಯ ಅಂತ ನೀವು ನನ್ನನ್ನು ಕೇಳೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈಗ ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮನೇಲಿ ಈ ಒಂಬತ್ತು ದಿನದಲ್ಲಿ ಅಂದರೆ ಒಂಬತ್ತು ದಿನವೂ ಸಹ ನೀವು ಮಾಡ್ಕೊಬಂದರೆ ಖಂಡಿತ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಆರಾಮವಾಗಿ ತುಂಬ ಈಸಿಯಾಗಿ ನೀವು ಪರಿಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ ಅಲ್ವಾ? ಹೌದು, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಇವತ್ತು ನಾನು ತೋರಿಸುವಂತಹ ಈ ಪರಿಹಾರನ ನೀವು ಮಾಡ್ಕೊಬಿಟ್ರೆ ನೀವು ವರ್ಷ ಫುಲ್ಲು ನೀವು ಯಾವುದೇ ಸಮಸ್ಯೆ ಇಲ್ಲದೇ ತುಂಬ ಈಸಿಯಾಗಿಯೇ ನೀವು ಬಗೆಹರಿಸ್ಕೋಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ ಒಂದು ಪರಿಹಾರ ಯಾವುದು ಅಂತ ಆದಷ್ಟು ಬೇಗ ಹೋಗಿ ನಾವು ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಆ ಒಂದು ಪರಿಹಾರ ಯಾವುದು ಅಂತ ನೀವು ಕೇಳೋದಾದರೆ, ಈ ನವರಾತ್ರಿ ಒಂಬತ್ತು ದಿನದಲ್ಲಿ ನಾವು ಯಾವ ದೇವಿನ ಪೂಜೆ ಮಾಡ್ತೀವಿ ಹೇಳಿ? ಚಾಮುಂಡೇಶ್ವರಿ ದೇವಿನ ಅಲ್ವಾ? ಹೌದು ಫ್ರೆಂಡ್ಸ್, ಈ ಚಾಮುಂಡೇಶ್ವರಿ ನಾವು ದೇವರಿಗೆ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ನಾನು ಪೂಜಾರಿ ಹತ್ರ ಇದನ್ನ ತಿಳ್ಕೊಂಡು ಬಂದು ನಿಮ್ಗೆ ಒಳ್ಳೇದಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವೀಡಿಯೋನ ಮಾಡಿ ಹಾಕ್ತಾ ಇರೋದು. ದಯವಿಟ್ಟು ಇದನ್ನ ಪ್ರತಿಯೊಬ್ಬರೂ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದು ಯಾವುದು ಅಂತ ನೀವು ಕೇಳೋದಾದರೆ, ಇದು ಚಾಮುಂಡರಿ ಚಾಮುಂಡೇಶ್ವರಿ ದೇವ್ರಿಗಾದ್ರೂ ಆಗಿರ್ಬೋದು, ದುರ್ಗಾದೇವಿಗಾಗಿರೂ ಆಗಿರ್ಬೋದು, ಇಲ್ಲ ಕಾಳು ಕಾಳಿ ಮಾತೆಗಾಗಿದ್ರೂ ಆಗಿರ್ಬೋದು, ಇಲ್ಲ ಗ್ರಾಮ ದೇವತೆಗಾದರೂ ಆಗಿರ್ಬೋದು. ಈ ನಾಲ್ಕು ದೇವ್ರುಗಳಿಗೂ ಸಹ ನೀವು ಈ ರೀತಿ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಅದು ಏನು ಅಂತ ನೀವು ಕೇಳೋದಾದರೆ, ಈ ನಾಲ್ಕು ದೇವಸ್ಥಾನ ಅಂದರೆ ಈಗ ನಾಲ್ಕು ದೇವರ ಹೆಸರು ಹೇಳಿದ್ನಲ್ವಾ, ಈ ಅಮ್ಮನವರ ದೇವಸ್ಥಾನಗಳಿಗೆ ನೀವು ಹೋಗಿ ಯಾವ್ದಾದ್ರು ಒಂದಕ್ಕೆ ಹೋದ್ರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ನೀವು ಅಲ್ಲಿ ಆ ದೇವಸ್ಥಾನದಲ್ಲಿ ಸಿಗುವಂತಹ ಅರಿಶಿನ ಅರಿಶಿನ ಅಂದರೆ ತಾಯಿಗೆ ಅರ್ಪಣೆ ಮಾಡಿರ್ತಾರೆ ನೋಡಿ, ಆ ಅರಿಶಿನ ನೀವು ತೆಗೆದುಕೊಂಡು ನಿಮ್ಮ ಮನೆಗೆ ಬನ್ನಿ. ಅಂದರೆ ಮೊದಲು ಫ್ರೆಂಡ್ಸ್, ನೀವು ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಮನೆಯಲ್ಲಿ ಸ್ನಾನ ಗೀನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನೀವು ದೇವಸ್ಥಾನಕ್ಕೆ ಹೋಗಿ. ಅಂದರೆ ಈ ನಾಲ್ಕು ದೇವ್ರುಗಳು ಹೇಳಿದ್ನಲ್ಲ, ಅಂದರೆ ಕಾಳ ಕಾಳಿ ಕಾಳಮ್ಮ ದೇವರಾಗಿರ್ಬೋದು, ಚಾಮುಂಡೇಶ್ವರಿ ದೇವರಾಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಈ ನಾಲ್ಕಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿಂದ ಒಂದು ಅರಿಶಿನ, ಕುಂಕುಮ ಏನು ಬೇಡ, ಅರಿಶಿನ ಅಂದರೆ ಕುಂಕುಮ ತೊಗೊಂಡು ಬನ್ನಿ, ಬೇಡ ಅಂತ ನಾನು ಹೇಳಲ್ಲ. ಯಾಕೆಂದರೆ ಇಲ್ಲಿ ಮೇನ್ ಪಾಯಿಂಟಾಗಿ ನಮಗೆ ಬೇಕಾಗಿರೋದು ಅರಿಶಿಣದ ಪುಡಿ ಅಲ್ವಾ? ಅದು ತಾಯಿ ಹಾಕೊಂಡಿರುವಂಥ ಅರಿಶಿಣದ ಪುಡಿನೇ ನಮಗೆ ಇಲ್ಲಿ ಬೇಕಾಗುತ್ತೆ, ಹೌದಲ್ವ ಫ್ರೆಂಡ್ಸ್? ಹಾಗಾಗಿ ಅರಿಶಿಣದ ಪುಡಿಯನ್ನು ನೀವು ಆ ದೇವಸ್ಥಾನದಿಂದ ನೀವು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ನಿಮ್ಮ ಮನೆಗೆ ಬಂದು ನೀವು ಏನು ಮಾಡಬೇಕು ಅಂತ ಕೇಳೋದಾದರೆ, ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿ ದೇವಸ್ಥಾನ ನಿಮ್ಮ ಸಾರಿ ನಿಮ್ಮ ಮನೆಯಲ್ಲಿರುವಂತಹ ಭರಣಿ ಇರುತ್ತಲ್ವ, ನೀವು ಅರಿಶಿನ ಕುಂಕುಮ ಹಾಕಿ ಭರಣಿಯಲ್ಲಿ ಇಟ್ಟಿರ್ತೀರ ಅಲ್ವಾ, ಆ ಭರಣಿಯಲ್ಲಿರುವಂತಹ ಅರಿಶಿನ ಜೊತೆ ಆ ದೇವಿಯ ಅರಿಶಿನವನ್ನು ಸಹ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಪ್ರತಿನಿತ್ಯ ಫ್ರೆಂಡ್ಸ್ ಅದನ್ನ ನೀವು ಮನೆಯಲ್ಲಿ ಯೂಸ್ ಮಾಡ್ಕೊಂಡು ಬನ್ನಿ. ಪ್ರತಿನಿತ್ಯ ದೇವಿ ಅಂದರೆ ನೀವು ತಂದ ದೇವಸ್ಥಾನದಿಂದ ತಂದಂತಹ ಅರಿಶಿಣನ ನೀವು ನಿಮ್ಮ ಮನೆಯಲ್ಲಿರುವಂತಹ ಅರಿಶಿಣದ ಜೊತೆ ಮಿಕ್ಸ್ ಮಾಡಿಕೊಂಡು ನೀವು ಪ್ರತಿದಿನ ನೀವು ಅದನ್ನ ಯೂಸ್ ಮಾಡ್ಕೊಂಡು ಬನ್ನಿ. ಅಂದರೆ ನೀವು ಅಂದರೆ ನೀವು ಅರಿಶಿನ ಕುಂಕುಮ ಹಾಕೋತಿರಲ್ವ, ಆವಾಗ ನೀವು ಹಾಕೊಳ್ಳೋದಾಗಿರ್ಬೋದು, ಇಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ಹೊಸ್ಲು ಪೂಜೆ ಎಲ್ಲ ಮಾಡ್ತೀರಾ ಅಲ್ವಾ, ದೇವ್ರಿಗೆಲ್ಲ ಪೂಜೆ ಮಾಡ್ತೀರಾ, ಆವಾಗ ದೇವ್ರಿಗೆ ಹಾಕಿ ಅರ್ಪಿಸೋದ್ರಾಗಿರ್ಬೋದು. ಮತ್ತು ತುಳಸಿ ಇರುತ್ತೆ ಅಲ್ವಾ, ಪ್ರತಿಯೊಬ್ಬರ ಮನೇಲಿ ತುಳಸಿ ಇರಲ್ವಾ, ಇದ್ದೇ ಇರುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ನೀವು ಅಂದರೆ ಅದಕ್ಕೆ ನೀವು ಅರಿಶಿಣನ ಹಾಕೋದ್ರಾಗಿರ್ಬೋದು. ಈ ರೀತಿಯಲ್ಲಿ ನೀವು ಪ್ರತಿನಿತ್ಯ ನೀವು ಅರಿಶಿಣನ ನೀವು ಹಾಕೊಂಡು ಬನ್ನಿ. ಈ ರೀತಿ ನೀವು ಬ ಮಾಡಿಕೊಂಡು ಪ್ರತಿದಿನ ಅರಿಶಿಣನ ನೀವು ಯೂಸ್ ಮಾಡ್ಕೊಂಡು ಬರೋದ್ರಿಂದ ಅಮ್ಮನವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ. ಸದಾ ನಮ್ಮ ಮೇಲೆ ಇರೋದ್ರಿಂದನೇ ಫ್ರೆಂಡ್ಸ್ ಅಮ್ಮನವರ ಈ ಒಂದು ನವರಾತ್ರಿಯ ಒಂಬತ್ತು ದಿನದಲ್ಲಿ ನೀವು ಈ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೇಲಿರುವಂತಹ ಯಾವುದೇ ಒಂದು ದಾರಿದ್ರ್ಯ ಕಳೆದು, ದೋಷಗಳಿದ್ರೆ ದೋಷಗಳು ಕಳೆದು, ಸಮಸ್ಯೆಗಳಿದ್ರೆ ಸಮಸ್ಯೆಗಳು ಕಳೆದು ಪ್ರತಿಯೊಂದನ್ನು ಸಹ ಬಗೆಹರಿತೆ ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಇದನ್ನ ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ದು. ಹಾಗಾಗಿ ನಾನು ನಿಮಗೆ ಈ ವಿಡಿಯೋನ ಇವತ್ತು ಮಾಡಬೇಕು ಅಂತ ಹೇಳಿ ನಾನು ನಿಮಗೋಸ್ಕರ ಅಂತಲೇ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಈಸಿಯಾಗಿರುವಂಥದ್ದನ್ನ ಟಿಪ್ಸ್ನ ನಾವು ಈ ಪರಿಹಾರನ ನಾವು ಮಾಡಿಕೊಂಡ್ರೆ ಒಂದು ವರ್ಷವೆಲ್ಲ ನಾವು ಚೆನ್ನಾಗಿರ್ತೀವಿ, ಯಾವ ಸಮಸ್ಯೆನೂ ಇಲ್ಲ ಇಲ್ದೇನೆ ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಯಾಕೆ ಮಾಡ್ಕೊಳಕ್ಕಾಗಲ್ಲ, ಹೌದಲ್ವಾ? ನಾನು ಸಹ ನಾನು ಇವತ್ತೊಂದು ದಿನ ಮಾಡ್ತಾಯಿದ್ದೀನಿ, ನೀವು ಸಹ ಇವತ್ತೊಂದು ದಿನ ಮಾಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ನೀವು ಈ ದಿನ ಇದೇ ಟೈಮಿಂಗ್ಸಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೀವು ಈಗ ಬೆಳಿಗ್ಗೆ ಪೂಜೆ ಮಾಡಿದರೆ ಬೆಳಿಗ್ಗೆನೂ ಮಾಡ್ಕೋಬೋದು, ಸಾಯಂಕಾಲ ಪೂಜೆ ಮಾಡಿದ್ರೆ ಸಾಯಂಕಾಲನೂ ಮಾಡ್ಬೋದು, ಈಗ ಮಧ್ಯಾಹ್ನನೂ ಪೂಜೆ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ನವರಾತ್ರಿ ಒಂಬತ್ತು ದಿನದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು ಸಹ ನಾವು ದುರ್ಗೆ ಮಾತೆಗೆ ಅಂದರೆ ದುರ್ಗೆ ಮಾತೆಗೆ ಮತ್ತು ಮೇನಾಗಿ ನಮ್ಮ ಚಾಮುಂಡೇಶ್ವರಿ ದೇವ್ರಿಗೆ ನಾವು ಪೂಜೆನ ಸಲ್ಲಿಸಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಈ ಸಲ್ಲಿಸೋದ್ರಿಂದ ನಾವು ನೀವು ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಅಂದರೆ ಈ ಪೂಜೆನ ನೀವು ಮಾಡ್ಕೋಬೋದು. ಅಂದರೆ ಈಗ ನೀವು ಕೇಳ್ಬೋದು, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬೆಳಿಗ್ಗೆ ಸಾಯಂಕಾಲ ಮಾತ್ರ ನಾವು ಪೂಜೆ ಮಾಡೋಕ್ಕಾಗೋದು ಅಂತ ನೀವು ಹೇಳೋದಾದರೆ ಬೆಳಿಗ್ಗೆನಾದ್ರೂ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲನಾದರೂ ಈ ಪೂಜೆನ ಮಾಡ್ಕೊಳ್ಳಿ. ಅಂದರೆ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ನೋಡಿ, ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ವರ್ಷವೆಲ್ಲ ನಾವು ತುಂಬ ಒಳ್ಳೆಯ ಜೀವನವನ್ನು ನಡೆಸ್ತೀವಿ, ಯಾವ ಸಮಸ್ಯೆಗಳು ಇಲ್ಲದೇ ನಾವು ಒಂದು ನೆಮ್ಮದಿಯಾದಂತಹ ಜೀವನನ ನಾವು ನಡೆಸ್ತೀವಿ ಅಂತ ಅಂದಮೇಲೆ ಯಾಕೆ ಮಾಡ್ಕೋಬಾರ್ದು ಹೇಳಿ, ಹೌದಲ್ವಾ? ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೀವು ಮಾಡಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿ ಚೆನ್ನಾಗಿರಿ. ಮತ್ತು ಮೇನಾಗಿ ಕಾಡುವಂತಹ ಯಾವುದೇ ಒಂದು ದೋಷಗಳಿದ್ರೂ ಸಹ ಇದರಿಂದ ಬಗೆಹರಿಯುತ್ತೆ. ಯಾವುದೇ ಒಂದು ಮನೆಯಲ್ಲಿ ನಿಮಗೆ ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮತ್ತೊಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ದಾರಿದ್ರ್ಯ ಅಂದರೆ ಈಗ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಇದರ ರೂಪದಲ್ಲಿ ಮನೆಗೆ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಒಂಬತ್ತು ದಿನದಲ್ಲಿ ನಾವು ಅಮ್ಮನವರ ಆಶೀರ್ವಾದ ಈ ರೀತಿ ನಮ್ಮ ಮನೆ ಮನೆಗೆ ಬಂದಾಗ ನಾವು ಯಾವ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ಯಶಸ್ಸು ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಹಣದ ಸಮಸ್ಯೆ ಎಷ್ಟೇ ಇದ್ರೂ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಇದನ್ನು ನನಗೆ ಒಬ್ಬರು ಪೂಜಾರಿ ಹೇಳ್ಕೊಟ್ಟಿದ್ದು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ, ನೀವು ಮಾಡಿ. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಯಾಕೆಂದರೆ ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನನ್ನ ವೀಡಿಯೋಸ್ಗಳನ್ನ ಪ್ರತಿಯೊಂದು ನೀವು ನೋಡ್ತೀರಾ ಅಂತ ಅಂದಮೇಲೆ ನಮಗೆ ಒಳ್ಳೇದಾದರೆ ಸಾಕಾಗಲ್ಲ, ನಿಮಗೂ ಒಳ್ಳೇದಾಗಬೇಕಲ್ವಾ? ಹಾಗಾಗಿ ಫ್ರೆಂಡ್ಸ್, ನಿಮ್ಗೆ ಒಳ್ಳೇದಾಗಲಿ ಅಂತಲೇ ನಾನು ಇದೊಂದು ಟಿಪ್ನ ನಾನು ತೊಗೊಬಂದು ನಿಮಗೆ ಇವತ್ತು ವೀಡಿಯೋ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಪ್ರತಿಯೊಬ್ಬರು ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಇದನ್ನ ಯೂಸ್ ಮಾಡ್ಕೊಂಡು ಒಳ್ಳೇದಾಗಲಿ, ಅಂದರೆ ನಿಮಗೆ ನಿಮಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಶ್ ಈ ವಿಡಿಯೋ ಒಂದು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ಹೊಸದಾದಂತಹ ಸೂಪರ್ ಹಿಟ್ಟಾಗಿರುವಂತಹ ಒಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.